ಈಗಲೇ ಐವತ್ತೈದು ಕೋಟಿ ಸ್ಯಾಂಕ್ಷನ್ ಮಾಡಿದೆ ಅದು ನವೆಂಬರ್ ಅಥವಾ ಅಕ್ಟೋಬರ್ದಲ್ಲಿ ಸಿಎಂ ಅವರಿಂದ ಅದು ಮತ್ತು ನಮ್ಮ ಮೇಲು ಸೇತುವೆ ಐವತ್ತು ಕೋಟಿ ಇಲ್ಲ ಇದ್ದದ್ದೇ ಐವತ್ತೈದು ಕೋಟಿ ನಾವು ಇಳಿದು ಎರಡ್ ನೂರು ಕೋಟಿ ಅಂದ್ರೆ ಒಂದೇ ಕಾಂಪ್ಲೆಕ್ಸ್ ಮಾಡಲಿಕ್ಕೆ ಐವತ್ತೈದು ಕೋಟಿದ್ರಿಂದ ಅದನ್ನ ರಿಸ್ಟ್ರಿಕ್ಟ್ ಮಾಡಿದ್ವಿ ಸೀಮಿತ ಮಾಡಿದ್ವಿ ಮೂರು ಹಂತದಲ್ಲಿ ಮಾಡಿದ್ವಿ ಇಲ್ಲ ಅಷ್ಟು ದುಡ್ಡು ಕೊಡ್ಲಿಕ್ಕೆ ರೆಡಿ ಆಗಿಲ್ಲ ಅವ್ರ ಎಲ್ಲರಿಗೂ ನಾವು ಇಷ್ಟ ಕೊಟ್ಟಿವಿ ಎಲ್ಲ ಜಿಲ್ಲೆಗೆ ನಿಮ್ಗೆ ಎರಡ್ ನೂರು ಕೊಡಕ್ ಆಗೋಲ್ಲ ಅಂದ್ರೆ ನಾವ್ ಅದನ್ನ ಮೂರು ಬಾರ್ ಮಾಡಿವಿ ಈ ಸಾರಿ ತೋತಿ ಮತ್ತೆ ಮುಂದೆ ತೊಗೊಳ್ತೀವಿ ಇಲ್ಲ ಒಂದೇ ಮಾಡ್ಬೇಕಂತಿತ್ತು ಅಷ್ಟು ಅವಶ್ಯಕತೆ ಇಲ್ಲ ತರ ಬೇರೆ ಇಲಾಖೆಗೆ ನಾವು ಕೊಡ್ಲಿಕ್ಕೆ ಆಗೋಲ್ಲ ಅವ್ರ ಇಲ್ಲ ಅವ್ರ ಅವ್ರ ಇಲಾಖೆ ದುಡ್ಡು ಅವ್ರು ಕಟ್ಟಬೇಕು ಸರ್ ಈಗ ಈ ನಮ್ದು ನ್ಯಾಷನಲ್ ಹೈವೇ ಹಿರೇಮಗೆವಾಡಿ ಭಾಗದಲ್ಲಿ ಸಾಕಷ್ಟು ಅಪಘಾತಗಳಾಗ್ತಾ ಇದಾವೆ ಆ ಘಾಟ್ ಅಲ್ಲಿ ಸರಿಯಾದಂತ ರೀತಿಯಲ್ಲಿ ತಿರುವುಗಳ ಸೂಚನೆಗಳಿಲ್ಲ ಲೈಟಿಂಗ್ ವ್ಯವಸ್ಥೆ ಇಲ್ಲ ಪ್ರತಿ ಸರಿನು ಬಸ್ಗಳು ಅಪಘಾತ ಆಗ್ತಾ ಇದಾವೆ ಅಪಘಾತಗಳಾಗ್ತಾ ಇದಾವೆ ಸರ್

ಈ ಸಾರಿ ಅವ್ರಿಗೆ ಜಾಸ್ತಿ ಪ್ರಿಕಾಶನ್ ತಗೊಳಕ್ ಹೇಳ್ತಾರೆ ಅವ್ರಿಗೆ ನ್ಯಾಷನಲ್ ಹೈವೇ ಅವ್ರಿಗೆ ಕೆಲಸ ನಡೀತಾ ಇದೆ ಅದು ಸರ್ವಿಸ್ ರೋಡ್ ಅಲ್ಲಿ ತಗ್ಗು ಗುಂಡಿ ಬಿದ್ದರೂ ಕೂಡ ತಗದು ನೋಡಲ್ಲ ಯಾವ್ದ್ರ ಈ ಕಡೆ ನಮ್ದು ಬೆಳಗಾವಿಯಿಂದ ಹಿಪ್ಪಾನಿ ಕಡೆ ಕೆಲವೊಂದಿಷ್ಟು ಈಗ ಮಳೆ ಸ್ಟಾರ್ಟ್ ಆಗಿದೆ ತಗ್ಗು ಗುಂಡಿ ಬಿದ್ದಿದೆ ಅಟ್ಲೀಸ್ಟ್ ಅದನ್ನ ಮುಚ್ಚುವಂತದ್ದು ಸರ್ ನಾವು ಈಗ ಹೇಳಿದ್ವಿ ಕೆಲ ಕಡೆ ಹೇಳಿದ ಮ್ಯಾಗ ಸ್ವಲ್ಪ ಕೂಡ ರಿಪೇರ್ ಮಾಡಿದಾರ ಲಾಸ್ಟ್ ಟೈಮ್ ನೀವು ಕೂಡ ಹೇಳ್ತೀವಿ ಮತ್ತೆ ಹೇಳ್ತೀವಿ ಇದೆ ಈಗ ನಮ್ಮಲ್ಲಿ ಎರಡು ದಾಖಲೆ ಏನೋ ಆಗಿದೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಸೊ ಅಂಥ ಸಿಬೇರ್ ಏನಿಲ್ಲ ಅರೆ ಅವರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇದ್ವಿ ಸೊ ಪ್ರೊಕ್ಯಾಷ್ ತೊಗೊಬೇಕಷ್ಟೇ ಸಿಬಿಯರಿ ಓಕೆ ರೀ ಯಾರು ವಶೆ ಇಲ್ಲ ಅದ ಡೈರೆಕ್ಟರ್ ವರ್ಷ ಐತಿ ಅಷ್ಟೇ ಯಾರು ಯಾರಿಗೂ ಯಾರು ನಮ್ಮದು ಇಲ್ಲ ಜೂಲಿಯವ್ರದು ಇಲ್ಲ ಕತೆಗಳ್ದು ಇಲ್ಲಿ ಅದ ಅವ್ರವ್ರ ಬಂಡಾಯ ಅದಾರ ಬಂಡಾಯದ ಹತ್ತು ಜನ ಮಾಡ್ಕೊಂಡಾರ ಯಾವ ಗುಂಪು ಇಲ್ಲ ಏನು ಜನ ಮುಂದೆ ಕಷ್ಟ ಇಲ್ಲ ಇಲ್ಲ ಸಿ ಬ್ಯಾಂಕು ಶಿರಾ ಶುಗರ್ ಫ್ಯಾಕ್ಟ್ರಿ ಕಟ್ಟಿ ಬೇರೆ ಸ್ಟೋರಿ ಸ್ಟೋರಿನ ಬೇರೆ ಅವ್ರ ತಮ್ಮ ಸಮಸ್ಯೆ ನಮ್ಮ ಕೆಲಸ ಆಗ್ತಾ ಇಲ್ಲ ಕಾರಣಕ್ಕಾಗಿ ಅವ್ರು ಎಲ್ಲಾರು ಮಂದಾಗಿ ಮಾಡಿದ್ರೆ ಇದಕ್ಕೆ ಯಾರ್ದು ಸಪೋರ್ಟ್ ಇಲ್ಲವೇ ಇಲ್ಲ ಅದು ಇಲ್ಲವೇ ಇಲ್ಲ ಬೆಳಗಾವಿ ಇಲ್ಲ ಈಗದು ಟೆಂಪ್ರೀ ಅಷ್ಟು ನಾಲ್ಕೈದು ದಿವಸ ಮಾತ್ರ ಸೀಮಿತ ಮಳೆ ಇದ್ದಾರೆ ಕಂಟಿನ್ಯೂ ಆಗೋದು ಬಹುಶಃ ಹದಿನೈದರಿಂದ ನಾವು ಲೆಕ್ಕ ಇಟ್ಟು ಜೂನ್ ಹದಿನೈದ ನಂತರ ಈ ನಾಲ್ಕು ದಿನಗಳಲ್ಲಿ ಏನೇನಾಗಿದೆ ನೋಡೋಣ ಡ್ಯಾಮೇಜ್ ಕಡೆ ರಸ್ತೆಗಳು ಡ್ಯಾಮೇಜ್ ಆಗಿದೆ ಬಿಟ್ಟರೆ ಅಂಥ ಯಾವುದೋ ಪ್ರವಾಹ ಆಗಲಿ ನದಿ ಪಾತ್ರದಲ್ಲಿ ಹೆಚ್ಚು ಸಮಸ್ಯೆ ಏನಿಲ್ಲ ಅದ ಈಗ ರಸ್ತೆ ಮಾತ್ರ ಅಲ್ಲೆಲ್ಲ ಹೋಗಿದ್ರೆ ಕೊಚ್ಕೊಂಡು ಹೋಗಿದೆ ರಿಪೇರಿ ಮಾಡುವ ದುರಸ್ತಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ ಗೋಳಿ ಬಿದ್ದು ಕೆಲವು ಕಡೆ ಆಗಿದ್ರೆ ಅದನ್ನ ನೋಡ್ತಾರೆ ಆಯ್ತ್ ತಹಶೀಲ್ದಾರ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಡಿ ಸಿ ಅವರು ಸೊ ಅದನ್ನ ಅಟೆಂಡ್ ಮಾಡ್ತಿದ್ದಾರೆ ಜಾಸ್ತಿ ಆಗಿದ್ದಾರೆ ಈ ಕಡೆ ಗೋವಾ ಕಡೆ ಜಾಸ್ತಿ ಇದಾರೆ ಬಾಡರ್ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಕೃಷ್ಣಾ ನದಿಗೆ ಜಾಸ್ತಿ ಬಂದಿದೆ ಪೋಷನ್ ಕಂಟಿನ್ಯೂ ಆಗಿರ್ಕಲ ಈ ಟೆಂಪರರಿ ಆಗಿದೆ ಅಂತ ನಮ್ಮ ಹದಿನೈದರ ನಂತರ ಏನೋ ರೆಗ್ಯುಲರ್ ಸ್ಟಾರ್ಟ್ ಆಗ್ಬೋದು ಹೌದು ಈಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ ಚೆನ್ನಾಗಿರೋದಿದ್ರೆ ಈಗ ಸರ್ಕಾರ ಕೊಟ್ಟ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ ಆದ್ರೆ ಸಿ ಎಂ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ ಈ ಥರ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ ಯಾಕಂದ್ರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು

ಇಲ್ಲ ಭಾಳ ಮುಂಚೆನೇ ಅದು ಯಾವಾಗ ಶಾಂಕ್ಷನ ಇದೆ ನಮಗೂ ಕೂಡ ಗಮನಕ್ಕೆ ಇರದೇ ವರ್ಷ ಒಂದು ವರ್ಷದೇನೋ ಆಗಿರ್ಬೋದು ವರ್ಷ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ ಅದಾದ ನಂತರ ಈಗೂ ಇತ್ತಿತ್ತಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೋದಾರ ಹೀಗಾಗಿ ನಮಗೂ ಕೂಡ ಈ ಸಂತದಲ್ಲಿ ಈ ಕಡೆ ಜನ ನೋಡಬೇಕು ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ ಹೀಗಾಗಿ

ನೋಡ್ಬೇಕು ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ ಅದು ಎಷ್ಟು ಒಯ್ತಿದ್ದಾರೆ ಎಷ್ಟು ಯುನಿಟಿ ಕೊಡ್ತಾ ಇದ್ದಾರೆ ಈಗ ಎಷ್ಟು ಅವ್ರು ಡ್ರಾ ಮಾಡ್ತಾರೆ ಅಂತ ನಮಗೆ ಅದು ಮಾಹಿತಿ ಇಲ್ಲ ಯಾಕೆ ನಮ್ ಇಲಾಖೆ ಒಂದ್ಸಾರಿ ನೋಡ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿ ಚರ್ಚೆ ಮಾಡ್ತೀವಿ ಎಲ್ಲಿ ಗೊತ್ತಿಲ್ಲ ನಮಗೂ ನಮಗೂ ಗೊತ್ತಿಲ್ಲ ನಮಗೂ ಯಾಕಂದ್ರೆ ಮುಂಚೆ ಆಗಿದ್ದು ನಮ್ಮ ಗಮನಕ್ಕೆ ಬರೋಕ್ಕಿಂತ ಮುಂಚೆನೆ ಅದು ಟೆಂಡರ್ ಆಗಿತ್ತು ಗಲಾಟಾಗಿತ್ತು ನಮ್ಮ ಗಮನಕ್ಕಿಲ್ಲ ಅದ್ರ ಬಗ್ಗೆ ಒಂದ್ಸಾರಿ ನೀವು ಹೇಳಿದಂಗೆ ಮಾಹಿತಿ ಇಲ್ಲ ಧಾರ್ವಾಡದವ್ರು ಅಧಿಕಾರಿಗಳನ್ನ ಕರೆಸ್ಬೇಕಾಗ್ತದೆ ಕರೆಸ್ ಚರ್ಚೆ ಮಾಡ್ತೀವಿ ಸರಿ ಈಗ ಆಲ್ರೆಡಿ ಸೆಟಪ್ ಇರೋ ಹಿಡ್ಕಲದಿಂದ ಓಯೋದಿಲ್ಲ ನಾವು ಶಕ್ತಿ ಅದನ್ನ ಅದನ್ನ ಕೇಳಲ್ಲ ಅದೇ ಒಂದು ಸಭೆ ಮಾಡ್ತೀವಿ ಅದು ಎಷ್ಟು ರಿಕ್ವೈರ್ಮೆಂಟ್ ಇದೆ ಈಗ ಇರುವಂತದ್ದು ಎಷ್ಟು ಸಫಿಶಿಯೆಂಟ್ ಇದೆ ಹೆಚ್ಚಿಗೆ ಅದಕ್ಕೆ ಒಯ್ತಿದ್ರು ನೋಡಕ್ಕೆ ಚೆಕ್ ಮಾಡೋದು ಸರಿ ಈಗ ಮದಾಯಿ ವಿಚಾರದಾಗ ಕೆಲವೊಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಸಭೆಗಳನ್ನು ಮಾಡುವಂತದ್ದು ರೈತರನ್ನ ವಕಲೆಂಬಿಸುವಂಥದ್ದು ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂಥದ್ದು ಈ ರೀತಿ ನಡೀತಾ ಇದೆ ಸರ್ ಗಮನಿಸ್ಬಹುದಿಲ್ಲ ಇಲ್ಲಿ ನಮ್ ಭಾಗದಲ್ಲಿ ಯಾರಿಗೂ ನಾವು ಜನ ರೈತರನ್ನ ಹೊರಗಾಕುವಂತ ನಡಿತಾ ಇಲ್ಲ ನಡೀತಾ ಇಲ್ಲ ಬಟ್ ಅದನ್ನ ಕೆಲವೊಂದಿಷ್ಟು ಪರಿಸರವಾದಿಗಳು ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್ ಆ ರೀತಿ ನಮ್ ಗಮನಕ್ಕೆ ಬಂದ್ರೆ ನೀವ್ ಏನಾದ್ರು ಮಾಹಿತಿ ಕೊಟ್ಟರೆ ನೋಡೋಣ ಹಿಂಬಾಲಕರು ಇದ್ರೆ

ಗಿಡ ಮರ ಬೆಳಿಲಿಕ್ಕೆ ತೊಂದರೆ ಆಗ್ತದಂತ ಒಂದು ಪ್ರೆಸೆಂಟೇಶನ್ ಕೊಟ್ಟಿದ್ದಾರೆ ಅದನ್ನ ಅವರು ಮಂತ್ರಿಗಳ ಕೂಡ ಬೆಂಗಳೂರು ಬರೀ ಅಂತ ಚರ್ಚೆ ಮಾಡೋದು ಕೂಡ ಹೇಳಿದ್ದಾರೆ ಪರಿಸರವಾದಿಗಳು ಗೋವಾ ತಮ್ಮ ಯಾವ್ದೇ ರೀತಿಯಾದಂತ ವಿರೋಧ ಮಾಡುದಿಲ್ಲ ಮಾತ್ರ ವಿರೋಧ ಮಾಡ್ತಾರೆ ಇಲ್ಲ ಅದ್ರ ಬಗ್ಗೆ ನಾವು ಗಮನ ಹರಿಸ್ತೇವ್ರಂ ಯಾರು ಮೀಟಿಂಗ್ ಹೋರಾಟಗಾರ ಅದ್ರ ಬಗ್ಗೆ ಡಿ ಸಿ ಅವ್ರು ಹೇಳ್ತೀವಿ ಸಾರಿ ಯಾಕಂದ್ರೆ ಮಣ್ಣಿ ಕೂಡ ನಾವು ಬಂದಾಗ ನಮಗೂ ಕೂಡ ಕೊಟ್ಟಿದ್ರು ಅವ್ರು ಯಾಕೆ ಮಾಡಬಾರ್ದು ಏನ್ ಸಮಸ್ಯೆಗಳು ಫಾರ್ಮ್ ಹೌಸ್ ಜಂಬೂ ಗೋವಾ ನೋಡ್ಲಾ ನಮಗ್ ನೀರ್ ಬೇಕಾದ ನಮಗೆ ಬಹಳ ಮುಖ್ಯ ಅದ್ರ ಬಗ್ಗೆ ಗಮನ ಹರಿಸ್ತೀವಿ ಸಾಕಷ್ಟು ಕಾಳಜಿ ತೋರಿಸ್ಕೊಂಡ್ ಬಂದಿದ್ರಿ ಈಗ ಯಾರೋ ಒಬ್ಬರು ಬಂದು ಇಲ್ಲಿ ಕರ್ನಾಟಕದ ಬಂದು ಸಭೆ ಮಾಡುವುದಿಲ್ಲ ಅದು ಡೈವರ್ಟ್ ಆಗ್ಬಾರ್ದು ರಸ್ತೆ ಇಲ್ಲ ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ ಸಿ ಡಿ ಸಿ ಅವರು ಕೂಡ ಮೀಟಿಂಗ್ ಮಾಡ್ಲಿಕ್ಕೆ ಹೇಳ್ತೀವಿ А, so, да, yeah. yeah. so, yeah.